ನಮ್ಮ ಆರಿಫ ಎಬ್ಸಿಂದ್ರೆ ನಾವು ಎದ್ದು ಬಂದ್ವಿ. ಏನು ಸ್ಪೆಷಲ್ ಅಂತ ಏನಿಲ್ಲ ರೀ, ಅದೇ ಬಿರಿಯಾನಿ ಇತ್ತಲ್ರಿ, ಅದನ್ನೇ ಇದು ಬಿಸಿ ಮಾಡ್ತದಾಳ್ರಿ. ಆಸಿಫಿಗೆ ಇದನ್ನ ಹಾಕ್ಬೇಕಾಯ್ತಮ್ಮ, ಆಮ್ಲೆಟ್ ಹಾಕ್ಬೇಕಾಯ್ತು.
ಇದು ಮಾಡಿ ಇಲ್ಲಕಂದ್ರ ಆ ಮನ್ಯಾಗ ಹಾಕೊಡ್ರಿ.
ಹ್ಞೂ ಹ್ಞೂ ಆಯ್ತು ಆಯ್ತು. ಇಲ್ಲಿ ನೋಡ್ರಿ ಆಸಿಫ ರೀ, ಆಮೇಲೆ ಕಡೆ ಆರಿಫ, ಅರ್ಷಿಯ ಮತ್ತು ನಾನು ಇವಾಗ ಊಟ ಮಾಡತ್ತೀವಿ ರೀ. ಟೈಮ್ 4:30 ಆಯ್ತು ರೀ. ನಮ್ಮ ಆರಿಫಾಗ ಊಟನೇ ಹೋಗ್ಲಿಲ್ಲ ರೀ, ಹಾಗಾಗಿ ಗಂಜಿ ಮಾಡ್ಕೊಳಕತ್ತ. ಗಂಜಿ ಏನು ಹೊಡೆದಂತೈತಮ್ಮ ಅಮ್ಮ, ಗಂಜಿ ಏನು ಹೊಡೆದ ಚಮಚ ತೊಂಬರ್ಕನ?
ಹ್ಞೂ ಹ್ಞೂ
ಹ್ಞೂ ತೊಗೊಂಬರ್ತೀನಿ ತಡಿ.
ಕಸಾಡೈತಿ ಮಮ್ಮಿ,
ಹ್ಞೂ
ಕತ್ಲಷ್ಟಾಗೈತೆ ನೋಡಿನ.
ಹ್ಞೂ ರೈತರ ಮನೆಗೆ ಎದಿರ್ತಾರಮ್ಮ ಜಲ್ದಿನ ಹೊಲಕ್ಕೆ ಬರಕ್ಕೆ ಹೋಗಿರೋದಿದ್ರೆ ಹೇಳ್ತಾರಂತ.
ಹ್ಞೂ
ಇನ್ನೂ ಅರ್ಧನ ಆಗಿಲ್ಲ ಇಲ್ಲಿಂದ.
ಹ್ಞೂ ಈಗ ಟೈಮ್ 5 ಗಂಟೆನ, 4:45.
ಹೌದಾ?
ಹ್ಞೂ.
ಈಗ ನೋಡ್ರಿ, ನಾನು ದೇವ್ರ ದೀಪ ಹಚ್ಚಿದೆ ಅಂದರೆ ಅಜಾಗಕ್ಕಿನ್ನೂ ಟೈಮ್ ಇತ್ತು, ಹಾಗಾಗಿ ದೇವ್ರ ದೀಪ ಹಚ್ಚಿಬಿಡ್ತೀನಿ ತಡಿ. ಮಂದೆ ಹೊರಗೆಲ್ಲ ಹೋಗ್ಬೇಕು ದರಕ್ಕಿಲ್ಲ ಅಂದ್ರೆ ಕತ್ಲ ಭಾಳ ಐತ್ರಿ, ಹಂಗಾಗಿ ಈಗ ಹೋಗಲ್ಲ ರೀ. ಬೆಳಕು ಹರಿದ ಮೇಲೆ ಹೋಗ್ತೀನಿ ರೀ. ಆರೀಫಾ ಮತ್ತು ಅರ್ಷಿಯ ಮೇಲೆ ಹೋದ್ರೆ ಏನ್ರಿ ಗೊತ್ತಿಲ್ಲ. ಆಸಿಫಾ ಅವ್ರ ಫ್ರೆಂಡ್ಸಿಗೆ ಭೇಟಿ ಹಾಕಿ ಹೋದ್ನೇನ್ರಿ. ರೋಜಾ ಯಾರೆಲ್ಲ ರೋಜಾ ಇರ್ತಾರೆ ಅವ್ರಿಗೆಲ್ಲ ಭೇಟಿ ಹಾಕಿ ಹೋಗೇನ್ರಿ. ಅವನು ಇಲ್ಲ ಇಲ್ಲಿ. ಇಲ್ಲಿ ನೋಡ್ರಿ ಇವಾಗ ಆರೀಫಾ ಕುರಾನ್ ಓದಾಕತ್ತಿಲ್ರಿ. ಇಲ್ಲಿ ನೋಡ್ರಿ ಇವಾಗ ಬೇಳೆ ಕುದಿಯಕ್ಕೆ ಹಾಕತ್ತೀನಿ ರೀ. ಸಾರು, ಆಮೇಲೆ ಕಡೆ ರೊಟ್ಟಿ, ಅನ್ನ ಎಲ್ಲ ಕೂಡ ಮಾಡ್ಬೇಕ್ರಿ. ಈಗ ಟೈಮ್ ಆಗಲಿಗೆ 12 ಗಂಟೆ ಆಗ್ಬಂತು. ನಾಷ್ಟ ಏನಾರ ಮಾಡ್ತೀನಮ್ಮ ಅಂತ ಹೇಳಿದ್ರೆ ಅಮ್ಮ ಬೇಡ ಅನ್ನತ್ತಾರೆ. ಹಂಗಾಗಿ ಪಟ ಪಟ ಒಂದು ಸ್ವಲ್ಪ ರೊಟ್ಟಿ ಎಲ್ಲ ಮಾಡಿದ್ರೆ ಅವನಾದ್ರೂ ಉಂತಾರೆ ಅವರು. ಅಬೇಕು ಒಂದೆ ಇವಾಗ ನೋಡ್ರಿಪ್ಪ, ಇಲ್ಲಿ ಸಾರಿಗೆ ಇಟ್ಟಿದ್ರೆ ಅಲ್ಲಿ ಅನ್ನಕ್ಕೆ ಇಟ್ಟು ಬಂದೀನಿ ರೀ. ಅದು ಸೀಟಿ ಆತಂತ ಆರಿಫ ಬಂದ್ ಮಾಡಂದಿರಿ. ಅಮ್ಮ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ ಅಂತ ಹೇಳಕತ್ತಾರೆ. ಒಂದಿಷ್ಟು ಉಪ್ಪಿಟ್ಟು ಮಾಡುವ, ಈಗ ರೊಟ್ಟಿ ಪಟ್ಟಿ ಏನು ಮಾಡಬೇಡ ಅಂತಂದ್ರಿ. ನಾನು ಚಿಕನ್ ಇತ್ತು ರೀ, ಇನ್ನು ನಿನ್ನೆದು ಒಂದು ಸ್ವಲ್ಪ ಚಿಕನ್ ತೆಗೆದಿದ್ದೆ ರೀ. ಬಿರಿಯಾನಿಗೆ ಒಟ್ಟು ಹಾಕಿದ್ದಿಲ್ಲ ರೀ ಅದನ್ನು. ಅಮ್ಮಾಗ ಪಲ್ಯ ಮಾಡಿ ರೊಟ್ಟಿ ಮಾಡಿಕೊಟ್ರ ಅದು ನಾಳೆ ಅಂತೇಳಂದ್ರಿ. ಅವ್ರು ಇವಾಗ ಏನು ಬೇಡ ತಗೋ ಅಂತಂದ್ರೆ ಹಾಗಾಗಿ ಸ್ವಲ್ಪ ಉಪ್ಪಿಟ್ಟು ಮಾಡಿಬಿಡ್ತೀನಿ ರೀ. ಏನಮ್ಮ ಸಿಟಿ ಆತ? ಹ್ಞೂ ಚಲೋ ಆತು. ನನ್ನ ಮಗಳು ಹೋಗಿ ಬಾಂಡೆ ಇದ್ರೆ ಸಾಕು ಅಂತ ತಿಕ್ಕೊಂಬತ್ತು ಬಿಸಿಲಾಗ ನೆಳ ಕುಂದ್ರ ಬಾ ಅಂತ ಹೇಳಿದ್ರೆ ಆಕಿ ಬಿಸಿಲ ಇಷ್ಟ ಅಂತ್ರಿ.
ರೋಜಾ ಮಾಡಿದ್ರ ಏನ್ ಹಾಕಲ್ ಬಿಡ ಮಮ್ಮಿ ಅದ.
ಬಿಸಿಲು ಹೌದು ಅತ್ತಲ್ವ, ಆರಾಮದೀವಿ ನೋಡಿ ನಾವು.
ಇನ್ನ ನಾ ಊಟ ಮಾಡ್ತಿರ್ತೇವೆ ಅವಾಗ ಇದಾಕತ್ತದ.
ಆಯಾಸ ಆದಂಗೆ ಹಾಕೋಂತ ಇದು ಹಾಕೋಂತ ನನಗಂತೂ ಊಟ ಅಂದ್ರೆ ಮೊದ್ಲ ಇದಿಲ್ಲ, ಈಗ ಆರಾಮದೀನಿ ನೋಡಿ ನಾನು. ಮತ್ತೆ ನಿವೇದಿತಾ ಮೇಡಮ್ ಅವ್ರು ಫೋನ್ ಹಚ್ಚಿದ್ರಮ್ಮ.
ಹೌದಾ?
ಹ್ಞೂ ನಿವೇದಿತಾ ಮೇಡಮ್ ಅವ್ರು ಫೋನ್ ಹಚ್ಚಿದ್ರು.
ಏನಂದ್ರ ಆಂಟಿ?
ಇದು ದುಡ್ಡು ಹಾಕ್ತಾರಂತೆ ಅವರು ನಮ್ಗೆ. ನಾವು ರೋಜಾ ಇದೀವಲ್ಲ ಎಲ್ಲರೂ ತಾಯಿ ಮಕ್ಕಳು, ನಮಗೆಲ್ಲರಿಗೂ 2000 ರೂಪಾಯಿ ಹಾಕ್ಯಾರ, ಹಾಕ್ತಾರ, ಇನ್ನೂ ಹಾಕಿಲ್ಲ ಹಾಕ್ತಾರಂತೆ.
ಹ್ಮ್
ಆಮೇಲೆ ಕಡೆ ಅಜ್ಜಿಗೆ 2000 ರೂಪಾಯಿ, 1000 ರೂಪಾಯಿದೊಳಗೆ ನಮ್ಮ ವಿನೋದ್ರ ಸರ್ ಅದಾರಲ್ಲ, ನಮ್ಮ ನಿವೇದಿತಾ ಮೇಡಮ್ ಅವರು ಮನೆಯವರು ಅವ್ರು ಆಗಿರ್ಬೋದು, ನಮ್ಮ ನಿವೇದಿತಾ ಮೇಡಮ್ ಅವ್ರು ಆಗಿರ್ಬೋದು, ಆಮೇಲೆ ಕಡೆ ನಾಗಶ್ರೀ, ರಾಹುಲ್ ಸರ್ ಎಲ್ಲರೂ ಆರಾಮಿದ್ದ ಇರಲಿ, ಅವ್ರಿಗೆ ಆಯಸ್ ಆರೋಗ್ಯ ಕೊಡಲಿ ಆ ದೇವರು ಅಂತ ಅಂದು ಬೇಡ್ಕೊಂಡು ಮಸೂತಿಗೆ ಏನಾರ ಕೊಡಿಸ್ಬೇಕಂತ ಹೇಳಿದ್ರೆ ಆಯ್ತು ರೀ ಮೇಡಮ್ ಅಂತ ಹೇಳೀನಿ.
ಹ್ಮ್ ಹ್ಮ್ ಹ್ಮ್
ಅವ್ರ ದುಡ್ಡು ಹಾಕಿದಂದ್ರೆ APMCಗೆ ಹೋಗಿ ಬರ್ತೀನಿ ಈಗ.
ಹ್ಞೂ
ಹಾಂ, ಹಣ್ಣು ತೊಗೊಂಬರ್ತೀನಿ ಒಂದು 500 ರೂಪಾಯಿದಾಗ, ಒಂದು 500 ರೂಪಾಯಿದೊಳಗೆ ಬೇಕ್ರಿ ಒಳಗೆ ಏನಾರ ತೊಗೊಂಬಂದ್ಬಿಡ್ತೀನಿ, ಹೌದಿಲ್ಲ?
ಹ್ಞೂ.
ಹಾಂ, ಈಗ ಅಮ್ಮಗೆ ಉಪ್ಪಿಟ್ಟು ರೆಡಿ ಆತ್ರಿ, ಕೊಡನ್ರಿ ಅವ್ರಿಗೆ. ಉಪ್ಪಿಟ್ಟು ತಿಂದು ಟ್ಯಾಬ್ಲೆಟ್ ತೊಗೊಳೋದವ್ರಿ, ತೊಗೊಲ್ರಿ ಅವ್ರು. ಸಾರು ರೆಡಿ ಆಯ್ತು ರೀ. ಈಗ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿದ್ದೀರಿ, ಬರ್ರಿ ನೀವು ಈತ ಮೇಡಮ್ ಅವ್ರು ದುಡ್ಡು ಹಾಕಿದ್ರೆ ನಮ್ಮ ಮೇಡಮ್ ಅವರು ಹೋಗಿ APMCಗೆ ಹೋಗಿ ಸ್ವಲ್ಪ ಹಣ್ಣು ಅದೆಲ್ಲ ಏನು ಬರುತ್ತಾ ಏನು ಹಚ್ಚಿರ್ತಾರಲ್ಲಿ ನೋಡ್ತೀನಿ ರೀ, ನೋಡಿ ತೊಗೊಂಬರ್ತೀನಿ. ಮತ್ತು ಮನೆಗೆ ಸ್ವಲ್ಪ ರೇಷನ್ ಅದು ತೊಗೊಂಬರ್ತೈತ್ರಿ, ಅಲ್ಲೇ APMC ಒಳಗೆ ತೊಗೊಂಬಂದ್ಬಿಡ್ತೀನಿ ರೀ. ಹಾಂ ರೀ, APMC ಹೋಗಿ ಬರಲ್ಲ ನಾನು. ಇವು ಕುರ್ಚಿ ಒಳಗೆ ತೊಗೊಂಬಂದ್ರೆ ಇಲ್ಲಿ ತೊಗೊಂಬಂದ್ರೆ ಈ ಕಡೆ ತೊಗೊಂಬಂದ್ರೆ ಇಡು ಅವನ್ನ. ಹೋಗಿ ಬರ್ತೀನಿ ನಾನು. ಅಮ್ಮ ಹೋಗಿ ಬರ್ತೀನಿ ನೋಡಿರಿ. ಹಾಂ ರೀ. ಫೋನ್ ತೊಗೊಳಂತಡ್ರಿ. ಬರಲೇ ಅಮ್ಮ? ಹಬ್ಬ ಬಂದಾರಲ್ಲಿ, ಬಂದು ತೊಗೊಂಡಾರಲ್ಲಿ. ಇಲ್ಲಿ ನೋಡ್ರಿ, ನಾವು ಹೋಲ್ಸೇಲ್ ಮಾರ್ಕೆಟಿಗೆ ಬಂದೀವಿ ರೀ. ತಗೋಬರ್ರಿ, ಆ ಕಡೆ ಬರ್ರಿ. ಅವು ಚೀಲ ಕೇಳ್ರಿ, ಹಂಗೆ ಕೊಡ್ತಾರೇನ್ರಿ ಕಲ್ಲಂಗಡಿ ಹಣ್ಣಿನ? ಪೈನಾಪಲ್ ಅವು 5 ಕೆಜಿ ಅದಾವನ್ರಿ ಈಗ? ಅವು ಎಷ್ಟು ಕೆಜಿ ಅದಾವ ರೀ? ಅವು ಎಷ್ಟು ಕೆಜಿ ಅದಾವ? 15 ಕೆಜಿ ಅದಾವನ್ರಿ? 15 ಕೆಜಿ ಅದಾವಂತ್ರಿ. ಇಲ್ಲಿ ನೋಡ್ರಿ ಪೈನಾಪಲ್ಲು, ಆಮೇಲೆ ಕಡೆ ಕರ್ಬೂಜ, ಕಲ್ಲಂಗಡಿ ಇಷ್ಟು ತೊಗೊಂಡೀವಿ ರೀ. ಆಮೇಲೆ ಕಡೆ ಬಾಳೆಹಣ್ಣಿಂದೆಲ್ಲ ಇಲ್ಲಿ ಹೋಲ್ಸೇಲ್ ಮಾರ್ಕೆಟ್ ಐತಂತ್ರಿ. ಇವೆಲ್ಲ ಕೆಜಿ ಗಂಟ್ಲೆ ಕೊಡ್ತಾರೆ, 5-5 ಕೆಜಿ ಕೊಡ್ತಾರೆ ಅವ್ನು. 100 ರೂಪಾಯಿಗೆ 5 ಕೆಜಿ, 120 ರೂಪಾಯಿಗೆ 5 ಕೆಜಿ ಹಿಂಗೆ ಅದಾವೆ ರೀ. ಇಲ್ಲಿ ಬಾಳೆಹಣ್ಣದಂತ ಹೋಲ್ಸೇಲ್ ತೊಗೊಂಡು ಹೋಗನ್ರಿ. ಇವಾಗ ಮನೆಗೆ ಬಂದಿರಿ ನಾವು.
ಹೆಂಗೆ ಹೇಳ್ಬೇಕಾದ್ರೆ
ಸ್ವಲ್ಪ ಕೊಬ್ಬರಿ ಅವೆಲ್ಲ ಬೇಕಾಯ್ತಾ. ಇವನ್ ಪಾಪಡಿ ಅಂತ ತೊಗೊಂಬ, ಉತ್ತತ್ತಿ ಐತಿ,
ತಿನ್ನೋದು ಎಲ್ಲಿ ತಿನ್ನೋದು.
ಅವನೊಳಗೆ ಇಟ್ಬಿಡ. ಇವು ಬಾಳೆಹಣ್ಣು ಅವೆಲ್ಲ ಇದ್ರಾಗ ಹಾಕಿಟ್ಬಿಡ.
ಏನು ಮಾಡತ್ತಿ ಮಮ್ಮಿ ಈಗ?
ಇದೀಗ ಇವಾಗ iftar ಕ ಎಲ್ಲ ಮೇಡಮ್ ಅವ್ರು ಕೊಟ್ಟಿದ್ದ ದುಡ್ಡೊಳಗೆ ಇದನ್ನೆಲ್ಲ ಫ್ರೂಟ್ಸ್ ಎಲ್ಲ ತೊಗೊಂಡು ಒಂದು ದೊಡ್ಡ ಚೀಲ ತುಂಬೈತಿ ಮಾದ.
ಹ್ಞೂ
ಹೋಲ್ಸೇಲ್ ಒಳಗೆ ಭಾಳ ಅಂದ್ರೆ ಭಾಳ ಸಸ್ತಾ ಸಿಕ್ಕುಮ್ಮವು, 100 100 ರೂಪಾಯಿಗೆ 5-5 ಕೆಜಿ ಹಿಂಗೆಲ್ಲ ಅಲ್ಲಿ ಹಂಗೆ ಸಿಕ್ಕು ತೊಗೊಂಬಂದೀನಿ.
ಹ್ಞೂ
ಆಮೇಲೆ ಕಡೆ ಸ್ವಲ್ಪ ಇನ್ನೊಂದು ಸ್ವಲ್ಪ ದುಡ್ಡು ಉಳೈತಿ ಅವ್ರದ್ದು, ಬೇಕ್ರಿ ಒಳಗೆ ತೊಗೊಂಬರ್ತೀನಿ.
ಹ್ಞೂ
ಆಮೇಲೆ ಕಡೆ ಈಗ ನಮ್ಮ ಕಡೆಯಿಂದ ಇದನ್ನ ಮಾಡೋಣ, ಸಾಬುದಾನಿ ಡ್ರಿಂಕ್ ಅಂತ ಹೇಳಂದು iftar ದ ಸ್ಪೆಷಲ್ ಶರ್ಬತ್ ಆದ್ರೆ ಅನ್ಬೋದು, ಆಮೇಲೆ ಕಡೆ ಸ್ವೀಟ್ ಆದ್ರೆ ಅನ್ಬೋದು.
ಹ್ಞೂ
ಅದನ್ನ ಮಾಡತ್ತೀನಿ ನಾನು ಇವತ್ತು, ಮಿಲ್ಕ್ ಸಾಬುದಾನಿ ಮಿಲ್ಕ್ ಸ್ವೀಟ್ ಅಂತ ಹೇಳಂದ.
ಹ್ಞೂ.
ಅದು ಹೆಂಗೆ ಮಾಡ್ತೀನಿ ಅಂತ ಅಂದು ತೋರಿಸ್ತೀನಿ ನೋಡಿ. ಈಗ ಮೊದಲು ನೀರು ಕಾಯಿ ಕಿಡೋಣ.
ನೀರು ಕಾಯ್ಕಿಡ, ನೀರು ಚಲೋ ಪಳ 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 ಅಂತ ಕುದಿಲಿವು. ಇಲ್ಲಿ ನೋಡ್ರಿ ಇವಾಗ ನೀರು ಕುದಿಯಾಕತ್ತಾವ. ಈಗ ಸಾಬುದಾನಿ ಹಾಕೊಂಬಿಡಣ್ರಿ. ಹಾಕೊಂಡು ಒಂದು 15ರಿಂದ 20 ನಿಮಿಷ ಇವನ್ನ ಚೆನ್ನಾಗಿ ಕುದ್ಸನ್ರಿ. ಇವಾಗ ಅದು ಸಾಬುದಾನಿ ಇನ್ನೂ ಸ್ವಲ್ಪ ಕುದಿಬೇಕ್ರಿ. ಅದು ಕುದಿಯೋವರೆಗೆ ಅಂತ ಹೇಳಿದ್ರೆ ನಾನು ಇಲ್ಲಿ 1 ಲೀಟ್ರ್ ಹಾಲು ತೊಗೊಂಡೆ ಅಂದರೆ 2 ಪ್ಯಾಕೆಟ್ ಅರ್ಧ ಲೀಟ್ರ್. ಇವನ್ನ ಕುದಿಯಕ್ಕೆ ಇಟ್ಬಿಡನ್ರಿ. ಇಲ್ಲಿ ನೋಡ್ರಿ 20 ನಿಮಿಷ ನಾನು 20-25 ನಿಮಿಷ ಆತೇನು ರೀ ಕುದ್ಸಾಕತ್ ನಾನು. ಇವು ಚೆನ್ನಾಗಿ ಕುದ್ಬಿಟ್ಟವ್ರಿ. ಈಗ ನೋಡ್ಬೋದು ರೀ ನೀವು. ಈಗ ಇದನ್ನ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಸಾಣಿಗೆ ಒಳಗೆ ಬಸಿಯಾಕೆ ಇಟ್ಬಿಡನ್ರಿ. ಈಗ ತೆಗೆದ್ರಿ ನೋಡ್ರಿ ಅಂತ ಕುದ್ದವ ಇಲ್ಲ ಅಂತ ಏನಂದ್ರೆ ಗೊತ್ತಾಗತ್ತೆ. ಈ ಥರ ಆಗ್ಯಾವ್ರಿ. ಇನ್ನೊಂದು 5 ನಿಮಿಷ ಕುದ್ಸಂತಾಡ್ರಿಪ್ಪ. ಇದನ್ನ ಇನ್ನೊಂದು 5 ನಿಮಿಷ ಕುದ್ಸನ್ರಿ. ಅದನ್ನ ಕೆಳಗಿಂದ ಗಂಜಿ ಸ್ವೀಟ್ ಮಾಡಕ್ಕೆ ಬರೈತ್ರಿ ಅದು. ಇದು ಇನ್ನೊಂದು ಸ್ವಲ್ಪ ಕುತ್ತಂದ್ರೆ ಸಾಕ್ರಿ. ಇಲ್ಲಿ ಹಾಲು ಬಿಸಿ ಅದು, ಅದಕ್ಕೆ ರೂಅಬ್ಜ ಹಾಕಮ್ಮ, ಹಗುರ್ಕ ಹಾಕ, ಇಲ್ಲ ಒಂದು ಕಟೋರ ತಗೋ ನೀನು.
ನೀವೇ ಹಗ್ಗರ್ತೈತಿ.
ಹಾಂ
ಸಾಕ?
ಹಾಕಿನ ಸ್ವಲ್ಪ ಹಾಕು. ಬಿಡು ಸಾಕು. ಒಂದು 2 ಬಟ್ಟಿಗೆದಷ್ಟು ಸಕ್ಕರೆ ಹಾಕೋದಕ್ಕೆ. ಈಗ ಸಕ್ಕರೆ ಹಾಕಮ್ಮ.
ಇಷ್ಟಕ್ಕನ?
ಹಾಕು. ಹಾಕಿ ಇನ್ನೊಂದು ಇನ್ನೆರಡು ಗ್ಲಾಸ್ ಹಾಕ್ತೇನೆ, ಒಂದು ಗ್ಲಾಸ್ ಸಾಕ. ಸಾಕು ಬಿಡು,
ಸಾಕ, ಇನ್ನೊಂದು ಸ್ವಲ್ಪ ಹಾಕ್ತೀನಿ ತಡಿ.
ಸಾಕು. ಈ ಫ್ರೂಟ್ಸ್ ಒಂದು ಹಾಕ್ಬೇಕಲ್ಲಮ್ಮ, ಸಾಕು. ಕೈ ಆಡೋದನ್ನ ಚಲೋ ಸಕ್ಕರೆ ಎಲ್ಲ ಇದಾಗಲ್ಲ, ಕರಗಲಿ. ಇಲ್ಲಿ ನೋಡ್ರಿ ಇವಾಗ ಇದು ರೆಡಿ ಆಯ್ತು. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ನಾವು ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಒಂದು ಸಾಣಿಗೆ ಒಳಗೆ ಬಸಿಯಕ್ಕೆ ಇಟ್ಬಿಡೋಣ ಇದನ್ನ. ಇದ್ರ ಮ್ಯಾಗ ಏನು ಮಾಡೋಣಪ್ಪ ಅಂದ್ರೆ ತಣ್ಣೀರು ಹಾಕೊಳ್ಳೋಣ ಸ್ವಲ್ಪ, ಅಂದ್ರೆ ಬಿಡಿ ಬಿಡಿಯಾಗಿ ಬರ್ತಾವ್ರಿ ನಮಗೆ ಸಾಬುದಾನ ರೀ.
ಗಂಟಾಕತ್ ಮಮ್ಮಿ ಅದು ಹಂಗ ಬಿಟ್ರೆ.
ಇಲ್ಲ ಒಳಗಲ್ಲ. ಈಗ ಇವನ್ನ ಏನು ಮಾಡೋಣಪ್ಪ ಅಂದ್ರೆ ಇದ್ರೊಳಗೆ ಹಾಕೊಂಬಿಡಣ್ರಿ, ಹಾಲಿನೊಳಗೆ ಹಾಕೊಂಬಿಡಣ್ರಿ. ಹಾಕಿ ಕೈ ಆಡಮ್ಮ. ಈಗ ಅದನ್ನ ಮಿಕ್ಸ್ ಮಾಡಿ.
ಆತನ ಮಮ್ಮಿಗಿದೆ.
ಅದನ್ನ ಸ್ವಲ್ಪ ಹೊತ್ತು ಫ್ರಿಜ್ನೊಳಗೆ ಇಡಮ್ಮ ಈಗ.
ಹ್ಞೂ.
ಇದು ಫ್ರಿಜ್ನೊಳಗೆ ಇಟ್ಟೆ ಅಂತ ಹೇಳಿದ್ರೆ ಫ್ರೂಟ್ಸ್ ಕಟ್ ಮಾಡ್ಕೊಳ್ಳೋಣ.
ಹಾಂ.
ಅದು ಸಾಬುದಾನಿದ ಗಂಜಿ ಉಳುತ್ತಲ್ಲ ರೀಪ, ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ.
ಹಾಂ.
ಇದನ್ನ ಸ್ವಲ್ಪ ಪಳ ಪಳ ಅಂತ ಕುದಿಸಿ ಕೊಡೋಣ. ಹಬ್ಬನ ಭಾಳ ಇಷ್ಟಪಟ್ಟು ಕುಡಿತಾರೆ ಇದನ್ನ, ದಾದಿಮನು ಕುಡಿತಾರೆ ಹಾಲು ಹಾಕಿ ಕೊಟ್ಟನೆ ಅಂದ್ರೆ.
ಹ್ಞೂ, ಚಲೋ ಆಕೈತೆ ಅದು.
ಚಲೋ ಆಕೈತಿ.
ಒಂದು ಸ್ವಲ್ಪ ಇಡು.
ನೀವು ಕುಡಿತೀರಾ ಸಾಯಂಕಾಲ?
ಹ್ಞೂ. ಹ್ಞೂ.
ಆಯ್ತು ತಗೊಳ್ಳಿ, ಭಾಳ ಆಗೈತೆ ತಗೋ ಇದು.
ಹ್ಞೂ.
ಕುಡಿ ಅಂತೀನಿ. ಸಕ್ಕರೆ ಹಾಕಿಲ್ಲ ಒಂದಿಷ್ಟು. ಇಲ್ಲಿ ನೋಡ್ರಿ ಇವಾಗ ದ್ರಾಕ್ಷಿ, ಆಮೇಲೆ ಕಡೆ ಸೇಬು ತೊಳೆ ತೊಳೆದು ಕಟ್ ಮಾಡು.
ಹ್ಞೂ.
ಆಮೇಲೆ ಕಡೆ ಬಾಳೆಹಣ್ಣು ಕಟ್ ಮಾಡಿ ಇದನ್ನು ಹಾಕ. ನನ್ನ ಕರ್ಬೂಜ ಹಣ್ಣು ಐತಲ್ಲ, ಬೇಡ.
ಬೇಡವಾ? ಹ್ಞೂ.
ಇಲ್ಲಿ ಫ್ರೂಟ್ಸ್ ಹೆಚ್ಚಿಟ್ಟಾಡ್ರಿ. ಮತ್ತಿದು ನಾವು ಕರ್ಬೂಜ ಹಣ್ಣು ಅಂತೀವಲ್ಲ, ಏನಂತಾರಮ್ಮ ಇದಕ್ಕೆ?
ಕರ್ಬೂಜ ಸಕ್ಕರೆ ಏನು?
ಸಕ್ಕರೆ ಹಣ್ಣಲ್ಲ, ಕರ್ಬೂಜ ಅಂತಾರಮ್ಮ ಇದಕ್ಕೆ, ಹೌದಿಲ್ಲ?
ಹ್ಞೂ, ನಮಗೆ ಗೊತ್ತಿಲ್ವ ಅಷ್ಟು.
ಅದು ಒಂದು ಹೆಚ್ಚಿ ಬಿಡು.
ಮಮ್ಮಿ ತನಗಾತಿದೆ.
ತಣ್ಣಗಾಯ್ತಾ?
ಚಮಚ ಕೊಡಿ. ತಗೊಳ್ಳೋಣ ಹಣ್ಣಿಗೆ.
ಹಾಕು.
ದ್ರಾಕ್ಷಿ ಕೊಡಿ.
ಹಗರ್ ಹಗರ್.
ಐ, ಸೇಬು ಹಾಕು.
ಕಲ್ಲಂಗಡಿ ಒಂದಿಟ್ಟು ಹೆಚ್ಚು ಬಿಡೋಕಾಯ್ತನ, ಭಾಳ ದೊಡ್ಡೈತ್ವ ಅದು.
ದೊಡ್ಡದಿರ್ತದ.
ಹೌದು, ಅಲ್ಲೇ ಮೊಸರು ತಿಳ್ಕೊಟ್ರೆ ಹೆಚ್ಚ್ತಾರೆ, ನೀನು ಹೆಚ್ಚ್ತೀರ ಆಮೇಲೆ.
ಹ್ಞೂ.
ಹೆಚ್ಚು ಕೊಟ್ಟು ಕಳ್ಸಿದ್ರೆ ಪಾಪ ಚಲೋ ಆಕೈತೆ ಅವ್ರು, ಹೆಂಗೆ ಹೆಚ್ಚೋಗ್ಬೇಕಲ್ಲಿ.
ಹ್ಞೂ ಹ್ಞೂ. ಆಮೇಲೆ ಬಾಳೆಹಣ್ಣು ಹಾಕೊಳ್ಳೋ.
ಕರ್ಬೂಜ ಹಣ್ಣು, ಬಾಳೆಹಣ್ಣು, ಸೇಬು ಹಣ್ಣು.
ಚೆನ್ನಾಗಿ ಮಿಕ್ಸ್ ಮಾಡ.
ತಳದಾಗ ಇದಕ್ಕಂದೈತೆ ನೋಡಿ ಸಾಬುದಾನೆ ಕೈ ಆಡೋದು.
ಫ್ರಿಜ್ನಾಗ ಇಟ್ಟು ಬರಲ್ಲ ಇದು?
ಫ್ರಿಜ್ನಾಗ ಇಡೋಣಂತ. ಇದು ಕಾಮ್ ಕಸ್ತೂರಿ ಬೀಜ ರೀ.
ಇದಾಗ್ಬೇಕಾ?
ಅದ್ರೊಳಗೆ ಹಾಕ್ಬೇಕಮ್ಮ ಅದನ್ನು. ದೊಡ್ಡದೈತೇನದು?
ಹ್ಞೂ ಹ್ಞೂ, ದೊಡ್ಡದಿಲ್ಲದ ಪೀಸ್ ಮಾಡಿದ್ದೈತಿ ಅದು ಅನ್ಕೊಂಡು.
ಇರ್ಲಿ ಬಿಡು, ಏನಾಕೈತಿ.
ಇದು ಹಿಂಗೆ ಮಾಡ್ಬೇಕು.
ಆಗೈತೆ ಅದು?
ಹ್ಞೂ.
ಇನ್ನು ಇದಾಗಲಿಲ್ಲ ಸ್ವಲ್ಪ ನೆನಿಲೆ ಆಗೈತೆ, ಹಾಕಿಬಿಡ.
ಆಗೈತಿ. ಆಗೈತಿಲ್ಲವ, ನಂಗೂ ಗೊತ್ತಾಗಲ್ಲ ಇದು.
ಹಾಕು ಹಾಕು, ಹಾಕೈತೆ ಅದ್ರೊಳಗೆ ನಾಯಿ ಬಿಡತ್ತೆ ಅದು, ಅದೇನು ಆಗಂಗಿಲ್ಲ.
ಆಕೈತೆ. ಇದು ಹಿಂಗೆ ಹಾಕ್ಲಿಲ್ಲ ಎಲ್ಲ?
ಹಾಕು. ಹಾಕಿಬಿಡು, ಎಲ್ಲ ಕಡೆ ಹಾಕ್ಸ್ಬಿಡು. ಕಾಮ್ ಕಸ್ತೂರಿ ಬೀಜ ಹಾಕಿಬಿಡನ್ರಿ ಲಾಸ್ಟಿಗೆ.
ಸ್ವಲ್ಪ ಗೋಡಂಬಿ ಆಗಿದ್ದು ಲಸ್ಸಿ ಹಾಕಿತ್ತು ಫಾಲೂದ.
ಇಲ್ಲ, ಗೋಡಂಬಿ ಅದು ಹಾಕ್ಬೇಕಮ್ಮ, ಹಾಕ್ಬೇಕು ಸ್ವಲ್ಪ.
ಹಾಕ್ಬೇಕಾ?
ಇದನ್ನು ಫ್ರಿಜ್ನೊಳಗೆ ಇಡಿ ಈಗ ಅದನ್ನ. ಏನು ಹಾಕೇ ಇಟ್ಬಿಡ್ತೀವಿ, ಎಲ್ಲ ಕಡೆ ಹಾಕಿಟ್ಬಿಡ್ತೀಯಾ?
ಹ್ಞೂ.
ಇದಿಲ್ಲ. ಸರಿ. ಇಲ್ಲಿ ನೋಡ್ರಿ ಇವಾಗ ಬಾದಾಮಿ ಮತ್ತು ಗೋಡಂಬಿ ಕಟ್ ಮಾಡ್ಕೊಂಡು ಹಾಕೊಂಬಿಡನ್ರಿ ಇದ್ರೊಳಗೆ.
ಮೊದಲು ಹಾಕತ್ತಿದ್ದೆ.
ಈಗ ಇದನ್ನೇನು ಮಾಡಮ್ಮ, ಫ್ರಿಜ್ನೊಳಗೆ ಇಟ್ಬಿಡಮ್ಮ ಈಗ ಸಾಯಂಕಾಲದವರೆಗೂ.
ಹ್ಞೂ.
ನೋಡ್ರಿಪ್ಪ, ನಮ್ಮದು ಸಾಬುದಾನಿ ಮಿಲ್ಕ್ ಡ್ರಿಂಕ್ ಇಫ್ತಾರ್ದು ರೆಡಿ ಮಾಡಿದ್ರಿ ಈಗ ಜಲ್ದಿನ ಜಲ್ದಿನ ಅಂದ್ರೆ ನೋಡ್ರಿ ಅಲ್ಲಿ 4:30 ಆದ್ರೆ ಟೈಮ್. ಸ್ವಲ್ಪ ನಾನು ಇದಕ್ಕೆ ಹೋಗಿ ಬರ್ಬೇಕಮ್ಮ, ಬೇಕ್ರಿಗೆ ಹೋಗಿ ಬರಲ್ಲ ನಾನು. ನೀವೇ ಮೇಡಮ್ ಅವ್ರು ಬೇಕ್ರಿ ಒಳಗಿಂದ ಏನಾರ ತೊಗೊಂಬಂದು ಕೊಡ್ರಿ ಅಂತ ಹೇಳ್ಯಾರ, ತೊಗೊಂಬರ್ತೀನಿ. ಜಿಲೇಬಿ ಅದು ತೊಗೊಂಬರ್ತೀನಿ ಸ್ವೀಟಾ.
ಹಾಂ ಹಾಂ.
ಇವಾಗ ಅರ್ಶಿಯ ಬಂದು, ಅರ್ಶಿಯ ಹೋಗೋಣ ಬೇಕ್ರಿ. ಆಂಟಿ ಕೇಳಿದ್ರಮ್ಮ ನಿನಗೆ ಫೋನ್ ಹಚ್ಚಿಲ್ಲಕ್ಕೆ ಅಂತಂದ್ರೆ ಹಚ್ಚಿದ್ರಿ ಈಕಿ ಪರೀಕ್ಷೆಗೆ ಬರಕ್ಕೆ ಹೋಗೋದಿನ, ಮತ್ತು ಹೋಗಿ ಬಂದ್ಮೇಲೆ ಹಚ್ಚಿದ್ರಿ ನಾನು ಚಂದ ಬರ್ತೀನಿ ಪರೀಕ್ಷೆ ಅಂತಂದು ಹೇಳಕ್ಕೆ ನಿಮ್ಗೆ, ನೀವು ಬಿಜಿ ಇದ್ರಿ ಮೇಡಮ್ಮ ಅಂತ ಹೇಳಿದೆ ನಾನು.
ಹೌದಾ? ಏನಂದ್ರಿ?
ಏನು ಹೌದನು, ಹಂಗಾರೆ ಸಾಯಂಕಾಲ ಹಚ್ತೀನಿ ತಗೊಂತ ಹೇಳಪ್ಪ. ಬಾ ಪಟ ಪಟ ಬಾ. ಇಲ್ಲಿ ನೋಡ್ರಿ ಇವಾಗ ಎಲ್ಲ ತೊಗೊಂಡು ನೋಡ್ರಿ ನಾವು ಬೇಕ್ರಿ ಬಂದು ಸಮೋಸ ತೊಗೊಂಡಿ ಅಂದ್ರೆ ಅರಿಫ ಅರ್ಶಿಯ ಬೇಡದ ನಿನ್ನೆ ತೊಗೊಂಡಿವಮ್ಮ ಸಮೋಸ, ಇವತ್ತು ಪಾಪಡ ಅದೇನೇನೋ ತೊಗೊಂಡಾಡ್ರಿಪ್ಪ. ಆಕೆ ಜಿಲೇಬಿ, ಆಮೇಲೆ ಕಡೆ ಏನದ ಗುಲಾಬ್ ಜಾಮೂನು ಅದೇನೇನೋ ತೊಗೊಂಡಾಡ್ರಿ, ಪೇಸ್ಟ್ರಿ ಕೇಕ್ ಅಂತ್ರಿ ಅದೆಲ್ಲ ತೊಗೊಂಬಂದಾಳ್ರಿ. ನೀವು ತೊಗೊಂಬ, ಹೂ ತೊಗೊಂಬ ಬಾ ಹೋಗೋಣ. ಇಲ್ಲಿ ನೋಡ್ರಿ ಇವಾಗ ಅಲ್ಲೇ ಟೈಮ್ ಆಗಾಕತ್ರಿ. ಎಲ್ಲ ತೊಗೊಂಬಂದ್ವೆಲ್ಲ ಇಟ್ಟಿವಿ ನೋಡ್ರಿ ನಾವು. ಈಗ ಮಸೂತಿ ಕಟ್ಕಸ್ಬೇಕಲ್ರಿ, ಹಾಗಾಗಿ ಸ್ವಲ್ಪ ಜಲ್ದಿನ ಕಡೆಗೆಲ್ಲ ತೆಗೆದಿಟ್ಟಿವಿ. ಅವ್ನ ಹೆಚ್ಚು ಕಟ್ಕಸ್ಬೇಕೇನ್ರಿ, ಹಾಗಾಗಿ ಅರ್ಶಿ ಹೆಚ್ಚಾವ ಅಥವಾ ನಮ್ಮ ಮನೆಯವ್ರಿಗಾರ ಹೆಚ್ಚು ಅಂತ ಹೇಳನ್ರಿ ಈಗ. ರೆಡಿ ಆತಮ್ಮ ಎಲ್ಲ? ಒಂದು ಕಡೆ ಇಡಮ್ಮ ಅವನಷ್ಟು, ಇವನ್ನೆಲ್ಲ ಒಂದು ಕಡೆ ಇಡ, ಅವೆಲ್ಲ ಹಣ್ಣಿನ ಒಂದು ಕಡೆ ಇರಲಿ. ಅಲ್ಲಿಡ, ಇದನ್ನೊಂದು ಅದ್ರ ಬಾಜುನ ಇಡು.
ಅವೇ ಪಿಗಲ್ತಾರ.
ಈಗ ನೋಡ್ರಿ ನಾವು ಬೇಕ್ರಿ ಒಳಗಿಂತ ಪಾಪಡ್ ತೊಗೊಂಡ್ವಿ, ಆಮೇಲೆ ಕಡೆ ಗುಲಾಬ್ ಜಾಮೂನ್ ತೊಗೊಂಡಿವ್ರಿ, ಜಿಲೇಬಿ ತೊಗೊಂಡ್ವಿ, ಮತ್ತು ಕೇಕ್ ತೊಗೊಂಡ್ವಿ. ಮತ್ತೇನು ತೊಗೊಂಡ್ವಿ ಅರ್ಶಿಯ?
ಜ್ಯೂಸ್.
ಜ್ಯೂಸ್ ತೊಗೊಂಡಾಡ್ರಿ ಅರ್ಶಿಯ ರೀ. ಇಷ್ಟು ತೊಗೊಂಡು ಬಂದಿರಿ. ಇಲ್ಲಿ ನೋಡ್ರಿ ಇವಾಗ ಮಸೂತಿ ಕಟ್ಕಸಾಕ ಹೆಚ್ಚಬೇಕಲ್ರಿ ಅವನ್ನ, ಹಾಗಾಗಿ ಎಲ್ಲ ಹಣ್ಣನ್ನು ಹೆಚ್ಚಾಕತ್ತಾರೆ.
ಇಲ್ಲಿ ನೋಡ್ರಿ ಎಲ್ಲ ಪರಾತ ತುಂಬಿಸಿಡಾಕತ್ತಾರ ಈಗ ಹೆಚ್ಚೆಚ್ಚಿ. ಅರ್ಷಿಯಾ ಹೆಚ್ಚಮ್ಮ, ತೆಳ್ಳಗೆ ಹೆಚ್ಚಬೇಕಾಯ್ತ ನಮ್ಮೇನು ಪೈನಾಪಲ್ ತೆಳ್ಳಗನ್ನೈತೆ, ಇಷ್ಟು ದಪ್ಪ ಆಗೈತಿ ತೆಳ್ಳಗಂತ.
ತೆಳ್ಳಗೆ
ಇರ್ಲಿ ತಗೋ, ಹೆಚ್ಚಿಡು ಪಟ ಪಟ. ಇವಾಗ ಇನ್ನೂ ಟೈಮ್ ಐತ್ರಿ, ಇನ್ನೂ ಸ್ವಲ್ಪ ಇನ್ನೊಂದು ಅರ್ಧ ತಾಸು ಟೈಮ್ ಐತಿ. ನಾವು ರೋಜಾ ಬಿಡಬೇಕು ಅಂತ ಹೇಳಿದ್ರೆ ಇನ್ನೂ ಟೈಮ್ ಐತಿ. ಹಾಗಾಗಿ ಈಗ ಅವನ್ನೆಲ್ಲ ಹೆಚ್ಚಿಡಬೇಕಲ್ರಿ, ಹೆಚ್ಚಿ ಮಸೂತಿಗೆಲ್ಲ ಕಟ್ ಕಚ್ಬೇಕಲ್ಲ. ಹಾಗಾಗಿ ನಾನು ಹೊರಗಡೆ ತೊಗೊಂಬಂದೆ, ಚೀಲದಾಗ ಇದ್ದೆಲ್ಲ ಹೊರಗೆ ತೆಗೆದಿರಿ ನಾನು. ಮತ್ತು ಆರಿಫ್ ಏನು ಮಾಡ್ದ, ಅಮ್ಮ ನಾವು ಮಾಡ್ದಂಥ ಇದು ನಮ್ಮ ಸಾಬುದಾನಿದು ಡ್ರಿಂಕ್ ಅದೆಲ್ಲ ಮಾಡಿವಲ್ರಿ ನಾವು, ಅದನ್ನೆಲ್ಲ ತೋರ್ಸೋಣಮ್ಮ ಅಂತ ಒಂದು ಆಕಿ ಇಟ್ಟಂಗ್ರಿ ಈಗ. ಹಾಗಾಗಿ ಇನ್ನೂ ಸ್ವಲ್ಪ ಟೈಮ್ ಇತ್ತು. ಇವಾಗ ಉಡಿ ಕಟ್ಟಕ್ಕೆ ಹೇಳ್ಯಾರ ಅಮ್ಮಾಗ್ರಿ, ಹಾಗಾಗಿ ಉಡಿ ರೆಡಿ ಮಾಡತ್ತಾರೆ ಅಮ್ಮ. ಅದೊಂದು ಸ್ವಲ್ಪ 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 ಪಟ್ಟ ನಂಗೆ ಅದ್ರಾಗ ಹಾಕಿ ಹೋಗ್ಬರ್ತೀನಿ ರೀ, ಅಮ್ಮ ಕೊಟ್ರು ಅಂತ ಹೇಳಿದ್ರಿ. ಅಮ್ಮ ನಾಗಶ್ರೀ, ಆಮೇಲೆ ಕಡೆ ರಾಹುಲು, ಆಮೇಲೆ ಕಡೆ ಇದು ನಮ್ಮ ನಿವೇದಿತಾ ಮೇಡಮ್ ರೀ ಸರ್, ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಅಂದ ಆಶೀರ್ವಾದ ಮಾಡಮ್ಮ.
ಹಾಂ ಹೇಳ್ರಿ. ಹ್ಞೂ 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 ಹ್ಞೂ.
ಅವ್ರಿಗೆ ಬೇಗನೆ ಅವ್ರ ಮನೆ ಒಳಗೆ ಒಂದು ಮೊಮ್ಮಗ ಆಟ ಆಡಲಿ ಅಂತೇಳಿ ಅಂದು ಆಶೀರ್ವಾದ ಮಾಡ್ರಿ.
ಇವ ಬಿ ಫಾತ್ಮನ ಆಶೀರ್ವಾದದಿಂದ, ಸಿದ್ದಪ್ಪಜ್ಜನ ಆಶೀರ್ವಾದದಿಂದ, ಮಂದ್ಯಾಗ ಆಶೀರ್ವಾದದಿಂದ ನೇದಿತ ಮೇಡಮ್ಮ, ಅವ್ರ ಮಗಳ ಹೆಸರು ನಾಗಶ್ರೀ, ರಾಹುಲ್, ಅವ್ರ ಮನೆಯವರು ಎಲ್ಲರೂ ಆರಾಮದಿದ್ದ ಇರಲಿ, ಸಂತೋಷದಿದ್ದ ಇರಲಿ, ಸುಖದಿದ್ದ ಇರಲಿ.
ನಾಗಶ್ರೀ,
ಅವ್ರು ಬೇಡಿದ ಭಾಗ್ಯ ಕೊಡಲಿ ದೇವ್ರ ಪರಮಾತ್ಮ ಅವ್ರಿಗೆ. ಅವ್ರ ಮುತ್ತೈತನಗೆ ದೊಡ್ಡ ಆಶೀರ್ವಾದ ಕೊಡ್ಲಿವ ದೇವರು. ಬಿ ಫಾತ್ಮಾ ಸಿದ್ದಪ್ಪಜ್ಜ ವರ್ಷ ತುಂಬಿಕೊಡ್ದ ಅವ್ರಿಗೊಂದು ಹೆಣ್ಣಾಗ್ಲಿ ಗಂಡಾಗ್ಲಿ ಒಂದು ಮಗು ಆಗಲಿ, ಅವ್ರಿಗೆ ಲಗೂನ ಮೊಮ್ಮಗನ ಕಾಣಲಿ, ಅವ್ರಿಗೆ ಲಗೂನ ಆರಾಮದಿದ್ದ ಇರಲಿ, ಅವ್ರಿಗೆ ಬೇಡಿದ ಭಾಗ್ಯ ಕೊಡಲಿ, ಅವ್ರಿಗೆ ಸಂತೋಷದಿದ್ದ ಇರಲಿ ಅಂತೇಳಿ ಬೇಡ್ಕೊಂಡು ಬಿ ಫಾತ್ಮಾರ್ಗೆ ಬೇಡಿಕೆ ಹಾಕತ್ತೇನೆ, ಸಿದ್ದಪ್ಪಜ್ಜಗೆ ಬೇಡಿಕೆ ಹಾಕತ್ತೇನೆ ನೋಡುವ.
ಹಾಂ ರೀ, ಹಾಂ ರೀ. ಹ್ಞೂ ರೀ. ಮತ್ತು ಮಸೂತಿಗೆ ಇವತ್ತೆಲ್ಲ ಫ್ರೂಟ್ಸ್ ಕೊಡಿಸ್ರಿ, ಇದನ್ನು ಕೊಡಿಸ್ರಿ ಅಂತ ಹೇಳಿದ್ರಮ್ಮ.
ಆರಾಮ್ ಇರ್ತಾರ. ಹಾಂ ಹಾಂ, ಎಲ್ಲ ಕೊಟ್ಟು ಕಳ್ಸಿದ್ರು ಮಸೂತಿ ಕೊಡ್ರಿ ಅಂತೇಳಿ.
ಹ್ಞೂ ರೀ.
ಸಂತೋಷದಿದ್ದ ಇರಲಿ ಅವರು, ಸುಖದಿದ್ದ ಇರಲಿ ಅವ್ರು, ಆನಂದದಿದ್ದ ಇರಲಿ ಅವ್ರು, ಖುಷಿ ಖುಷಿಯಾಗಿರಲಿ ಅವ್ರ ಮನ್ಯಾಗ. ಅವ್ರ ಕಷ್ಟ ಅನ್ನೋದು ಒಟ್ಟ ಅವ್ರಿಗೆ ಬರ್ದಂಗೆ ಅವ್ರಿಗೆ ಎದ್ದೆಲ್ಲ ದೇವ್ರ ಪರಮಾತ್ಮ ಒಳ್ಳೇದು ದಾರಿ ಅವ್ರಿಗೆ ತೋರಿಸ್ಕೊಂತ ಹೋಗ್ಲಿ ಅಂತ ಬೇಡಿಕೆ ಹಾಕತ್ತೆ ನೋಡುವ.
ಹ್ಞೂ.
ಅವ್ರ ಮುತ್ತೈತನಗೆ ದೊಡ್ಡ ಆಶೀರ್ವಾದ ಕೊಡ್ಲಿ ಪರಮಾತ್ಮ ಅವ್ರ ಮಗಳಿಗೆ ಅವ್ರಿಗೆ.
ಕುಷ್ಟಗಿ ತಾಲೂಕ್ನವ್ರಮ್ಮ ಅವ್ರು, ಹೆಸರು ಹೇಳಬೇಡ್ರಿ ಅಂತ ಹೇಳ್ರಿ.
ಹ್ಞೂ ಹ್ಞೂ
ಅವ್ರು ನಾವು ದೇವ್ರು ಮಾಡೋದನ್ನ ಮಾಡೋದು ನೋಡಿ ಅಲ್ಲೇ ಬೇಡ್ಕೊಂಡು ನಾವು ಹೆಂಗೆ ಹೇಳ್ತೀವಿ ಹಂಗೆ ಮಾಡಿದ್ರಂತಮ್ಮ ಅವ್ರು. ನೀವು ಹೇಳ್ದಂಗೆ ರೀ ಅವ್ರಿಗೆ ಮದ್ವೆ ಫಿಕ್ಸ್ ಆಗ್ಬಿಡ್ತಂತ್ರಿ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಅವ್ರು ಭಾಳ ಖುಷಿ ಆಗೈತಮ್ಮ.
ಹ್ಞೂ
ಕುದ್ರಿ ಕೊಡ್ರಿ ಬಿ ಫಾತಿಮರಿಗೆ ಅಂತಂದು ಹೇಳ್ಯಾರಮ್ಮ ಅವರು.
ಹ್ಞೂ. ಕುದುರೆ ಉಡಿ
ಹ್ಞೂ ರೀ. ಆಮೇಲೆ ಕಡೆ ಸಿದ್ದಪ್ಪಜ್ಜಿಗೆ ಹಣಕಾಯಿ ರೀ ಎಲ್ಲ ತೊಗೊಂಬಂದೈತ್ರಿ.
ಹಣಕಾಯಿ ಮಾಡ್ಸಾಕತ್ತೇವಿ ಸಿದ್ದಪ್ಪಜ್ಜಗ ನೋಡುವ.
ಹಾಂ ರೀ, ಹಾಂ ರೀ.
ಅವ್ರು ಕಂಕಣ ಬಲ ಕೂಡಿ ಬಂತು, ಲಗೂನ ಬಿ ಫಾತ್ಮಾ ಕಂಕಣ ಬಲ ಕೂಡಿಸ್ಕೊಟ್ಲು. ಅದ್ರ ಸಲಾಗಿ ಅವ್ರದ್ದು ಲಗ್ನ ಐತಂತ ಉಡಿ ತುಂಬಾಕತ್ತೇನೆ ನಾನು. ಉಡಿ ಕಟ್ಟಾಕತ್ತಿಲ್ಲ, ಉಡಿ ತುಂಬ್ತೇನೆ.
ಹ್ಞೂ ರೀ, ಹ್ಞೂ ರೀ.
ಉಡಿ ತುಂಬದೀಗ ಉಡಿ ತುಂಬಾಕತ್ತೇನೆ ಬಿ ಫಾತ್ಮರ್ಗೆ. ಕಂಕಣ ಬಲ ಕೂಡಿ ಬಂದೈತಿ ಅವ್ರದ್ದು. ಅವ್ರ ಲಗೂನ ವರ್ಷ ತುಂಬಿಕೊಡ್ದ ಹೆಣ್ಣಾಗ್ಲಿ ಗಂಡಾಗ್ಲಿ ಆಗ್ಲಿವ, ಅವ್ರ ಮದ್ವೆ ಸಂತೋಷದಿದ್ದ ನಡೀಲಿ, ಅವ್ರಿಗೆ ಹೆಣ್ಣಾಗ್ಲಿ ಗಂಡಾಗ್ಲಿ ಆಗ್ಲಿ ಅಂತ ಬೇಡ್ಕೊಂಡು ನಾನು ಉಡಿ ತುಂಬಾಕತ್ತೇನ್ವ.
ಹ್ಞೂ
ಸೊ ಅವ್ರ ಮದ್ವೆ ಸಂತೋಷದಿದ್ದ ನಡಿತೈತಿ, ಏನು ಚಿಂತೆ ಮಾಡಬೇಡನ್ನು.
ಹ್ಞೂ
ಅವ್ರಿಗೆ ಮಗ ಆಗಿಂದಾಗ ಮಗಳ ಆತಂದ್ರ ಮಗ ಆತಂದ್ರ ಬಂದು ಅವ್ರ ಏನು ಮನಸ್ನಾಗ ಏನು ಬೇಡಿಕೆ ಅಂದಾಗ ಅದನ್ನ ಹರಕೆ ಮುಟ್ಟಿಸಿ ಹೋಗನ್ ಸಿದ್ದಪ್ಪಜ್ಗ ಬಿ ಫಾತ್ಮಾಗ ಹರಕೆ ಮುಟ್ಟಿಸಿ ಹೋಗೋಣ.
ಆಯ್ತು.
ನಾವ್ ಅನ್ಕಾಗ ಬೇಡ್ಕೊಂಡ್ ಗುಡಿ ತುಂಬಾಕತ್ತೇನಿ, ಸಿದ್ದಪ್ಪಜ್ಗ ಹಣಕಾಯಿ ಮಾಡ್ಸಾಕತ್ತೇವಿ.
ಬರ್ತೀವಿ ಅಂತ ಯಾರು
ಬಂದ್ ಹೋಗ್ಲಿ.
ಇದು ನಮ್ಮ ಶೋಭಾ ಮೇಡಮ್ ಅವ್ರಿ ದಾವಣಗೆರೆಗಿಂತ ಅಮ್ಮ. ಅವ್ರ ಮಗಳು ಶಾರಣ್ಯ ರೀ. ಆಮೇ ಕಡೆ ಸಿದ್ದು ಅಂತ ಅಂದು ಅವ್ರಿಗಿಬ್ಬರಿಗಿನೂ ವರ್ಷ ವರ್ಷ ತುಂಬದೊಳಗ ಒಂದು ಮಗು ಆಗ್ಲಿ ರೀ. ಆಮೇ ಕಡೆ ಅವ್ರ ಮಗಂದು ವ್ಯಾಪಾರ ಎಲ್ಲ ಚೆನ್ನಾಗಾಗ್ಲಿ ವೀರೇಶ ಅನ್ನೋರ್ದು ರೀ. ಹಂಗಂತ ಅಂದು ಆಶೀರ್ವಾದ ಮಾಡ್ರಮ್ಮ. ಮತ್ತು ಉಡಿನ ಕಟ್ಟೋರಿ ಸರ್.
ಅವ್ರ ಹೆಸರೇನು?
ಶರಣ್ಯ ಮತ್ತು ಸಿದ್ದು ರೀ.
ಶರಣ್ಯ.
ಶರಣ್ಯ ಮತ್ತು ಹ್ಞೂ ರೀ.
ಶರಣ್ಯ ಸಿದ್ದು. ಅವ್ರ ದಂಪತಿಗೆ ಆರಾಮದಿದ್ದ ಇರ್ಲಿ, ಸುಖದಿದ್ದ ಇರ್ಲಿ, ಸಂತೋಷದಿದ್ದ ಇರ್ಲಿ. ಅವ್ರಿಗೆ ಹೊರಸ್ ತುಂಬಿಕೊಡ್ದ ಹೆಣ್ಣಾಗ್ಲಿ ಗಂಡಾಗ್ಲಿ, ಒಂದು ಮಗ ಆಗ್ಲಿ ಮಗಳಾಗ್ಲಿ ಕೊಡ್ಲಿವ. ಅವ್ರು ಬಂದು ಅವ್ರು ಏನು ಬಿ ಫಾತ್ಮಾಗ ಹರಕಿ ಬೇಡ್ಕೊಂತಾಗ ಅದನ್ನ ಮುಟ್ಟಿಸಿ ಹೋಗ್ಲಿ ಸಿದ್ದಪ್ಪಜ್ಗ ಬಿ ಫಾತ್ಮಾಗ ಅಂತ ಬೇಡ್ಕೊಂಡ್ ಉಡಿ ಕಟ್ಟಾಕತ್ತೇನಿವ. ಒಂದು 11 ದಿವ್ಸ ಜಗಲಿ ಮ್ಯಾಗ ನೀರು ಇಟ್ಕೊಂಡು ರಾತ್ರಿ ಬೆಳಿಗ್ಗೆ ಸಾಯಂಕಾಲ ಕುಡಿಯನ್ರಿ.
ಹಾಂ ರೀ.
ಹಾವ ಸಾಯಂಕಾಲ ಕುಡಿಯನ್ನು. ಅವ್ರ ಮನೆ ಬಾಡಿಗೆ ಲಘೂನ ಬರ್ಲಿ ಅವ್ರ ವಾರ್ದು.
ಹಾಂ ರೀ.
ಶೋಭಾ ಮೇಡಮ್ ಮಗದು ಲಘು ಮನಿ ಬಾಡಿಗೆ ಬರ್ಲಿ. ಏನಂದ್ರ ಆಮ್ಯಾಗ ಅವ್ರದ್ದು ವ್ಯಾಪಾರ ಚಲೋ ನಡೀಲಿ.
ಹಾಂ ರೀ.
ಅವರು ಇದನ್ನ ಇಡಾಕತ್ತಾಗಂತ ಏನದು ಈ ಪೆಟ್ರೋಲ್ ಹಾಕದ್ ಪಂಪ್.
ಹಾಂ ಹಾಂ ಪೆಟ್ರೋಲ್ ಪಂಪ್.
ಅದು ಅಲ್ಲಿ ಹಳ್ಳ್ಯಾಗ ಬಿಟ್ಟು ಸ್ಯಾರಕ್ ಬಂದ್ ಇಡಾಕತ್ತಾಗಂತ, ಅದು ಚಲೋ ನಡೀಲಿ ಅಂತೇಳಿ ಬೇಡ್ಕ್ಯಂದು ಉಡಿ ತುಂಬಾಕತ್ತೆ ನೋಡು, ಉಡಿ ಕಟ್ಟಾಕತ್ತೆ ನಾನು. ಎಲ್ಲ ಸರಿ ನಡೀತೈತಿ, ಏನ್ ಚಿಂತೆ ಮಾಡಬೇಡ. ವರ್ಷ ತುಂಬಿಕೊಡ್ದ ಹೆಣ್ಣಾಗ್ಲಿ ಗಂಡಾಗ್ಲಿ ಆಕತ್ತೆ ಅವ್ರ ಮಗಳಿಗೆ. 11 ದಿವ್ಸ ಮಾತ್ರ ದೇವ್ರ ಮುಂದೆ ದೀಪ ಹಚ್ಚಿ ನೀರು ಕುಡಿಯನ್ರಿ.
ಹ್ಞೂ ರೀ.
ಹಾವ.
ಹ್ಞೂ ರೀ. ಮತ್ತಮ್ಮ ಅವರು 2000 ರೂಪಾಯಿ ಹಾಕ್ಯಾರ. ಅರ್ಶಿಯಾಗ 1000 ರೂಪಾಯಿ, ಆರಿಫಾಗ 1000 ರೂಪಾಯಿ ರೀ. ಇವ್ರ ರೀ ಶೋಭಾ ಮೇಡಮ್ ಅವ್ರಿ. ಅವ್ರಿಗೆ ರೀ ಹ್ಞೂ ಅರ್ಬಿ ತೊಗೋಬೇಕಂತ್ರಿ ಇಬ್ಬರಿಗೆ ರೀ.
ಹಾ.
ಹ್ಞೂ ರೀ, ಅವ್ರಿಗೆ ಇಬ್ಬರಿಗೆ.
ಅರ್ಶಿಯಾಗ?
ಹ್ಞೂ, ಅದನ್ನ ಹೇಳಿದ್ರಿಲ್ರಿ ಹುಡುಗರಿಗೆ ಅಂದ್ರೆ ಈಗ ಅವರು ಇನ್ನು ಹೇಳಿಲ್ ತಡ್ರಿ ಮೇಡಮ್, ಈಗ ನೋಡಿದೆ ನಾನು ಅಂತ ಹೇಳಿದೆ ಅವ್ರಿಗೆ.
ಹೌದನ?
ಹ್ಞೂ ರೀ.
ಚಲೋ ಆತ್.
Thank you ರೀ ನಮ್ಮ ಕಡೆ ಇಂತ ರೀ.
ಭಾಳ ಸಂತೋಷ.
ಇನ್ನೂ ಕೊಡುವಷ್ಟು ಶಕ್ತಿ ಆ ದೇವ್ರು ಅವ್ರಿಗೆ ಕೊಡ್ಲಿ ಅಂತ ಏನ್ ಕಾಪಾಡೋದ್ರಿ.
ಅಂತ ಬೇಡ್ಕೊಳ್ಳೋದ್ ನೋಡುವ.
ಹ್ಞೂ ರೀ. ಟೈಮ್ ಆತನ್ರಿ ಬಾಬಾ, ಟೈಮ್.
5 ನಿಮಿಷ ಆಯ್ತವಾ, ಬರ್ರಿ.
ಏ ಇಲ್ಲ ರೀ, ಕೇಳಿದ್ರಿ.
ದುವಾ ಮಾಡ್ರಿ ದುವಾ.
ಹಾಂ ಹಾಂ ರೀ. ನಮ್ಮ ಸುಲ್ತಾನ್ ಎಲ್ಲ ಹೆಲ್ಪ್ ಮಾಡಾಕತ್ತಾನ್ರಿಪ್ಪ, ನಮಗೆಲ್ಲ ತೊಗೊಂಬಂದು ಇಡಾಕತ್ತಾನ್ರಿ. ಹ್ಞೂ, ಹಬ್ಬ ಅಂತೀಯಲ್ಲ, ಹಾಕ ಹಾಕ ಮತ್ತೆ. ಹ್ಞೂ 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 ಎದ್ರ ನಮಾಜ್ ಬಿಡೋದನ, ನಮಾಜ್ ಮಾಡ್ದನ, ರೋಜೆ ಬಿಡೋದ? ಆಸಿಫ್, ನಿನ್ ಟೊಪ್ಪಿಗೆಲ್ಲ ಐತಿ? ಟೊಪ್ಪಿ ಡಾಲಿ ಇದ್ರಾಗೈತೆ ನೋಡ್ರ, ಫ್ರಿಜ್ ಹೋಗೈತೆ ನಾವು ಟೊಪ್ಪಿ ಹಾಕ.
ಚುಬರ್ಕಿ.
ಇಲ್ಲಿ ನೋಡ್ರಿ, ಎಲ್ಲ ಸ್ನ್ಯಾಕ್ಸ್ ರೀ ಇವತ್ತು. ಆಮೇಲೆ ಕಡೆ ಸಾಬುದಾನಿ ಇದ್ರಿದು, ಆಮೇಲೆ ಚಟ್ನಿ ಇದು, ಪಾಪಡ್ ಚಟ್ನಿ, ಕಲ್ಲಂಗಡಿ ರೀ, ಖಜ್ಜೂರ, ಬಾಳೆಹಣ್ಣು, ಆಮೇಲೆ ಇದೊಂದು ಸಾಬುದಾನಿ ಸ್ವೀಟ್ ರೀ ಇದು.
ಸಾಬುದಾನಿ ಸ್ವೀಟ್.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ ನೋಡಕತ್ತೀರಿ, Please Subscribe ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.